ಅಸ್ಸಲಾಮ್ ಅಲೈಕುಮ್, ಎಲ್ಲರಿಗೂ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಿ ಫ್ರೆಂಡ್ಸ್? ಇವತ್ತು ನಾವು Noorani ಕಿಚನಿನಲ್ಲಿ ಆಲೂ ಪರೋಟವನ್ನು ಮಾಡ್ತಾ ಇದ್ದಾರೆ ಈಜಿ ಮೆಥಡಿನಲ್ಲಿ. ಬನ್ನಿರಿ ಮಾಡೋಣ ಫ್ರೆಂಡ್ಸ್. ಇನ್ನು ನೋಡ್ರಿ, ನಾ 2 ಬೌಲ್ನಷ್ಟು ಹಿಟ್ಟನ್ನು ತೊಗೊಂಡಿದ್ದೇನೆ ರೀ. ಅದಕ್ಕೆ ಸಾನಿಗೆ ಹಿಡಿದು ಸ್ವಲ್ಪ ಉಪ್ಪನ್ನು ಹಾಕ್ತಾ ಇದ್ದೇನೆ ರೀ. ಉಪ್ಪು ಹಾಕಿ ಅದನ್ನು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿರಿ. ಸ್ವಲ್ಪ ನೀರು ಹಾಕಿ ಅದನ್ನು ನಾದಿಕೊಳ್ಳಿರಿ. ಹಿಟ್ಟನ್ನು ಮಿದುವಾಗಿ ನಾದಿಕೊಳ್ಳಬೇಕು ನೋಡ್ರಿ. ಅದಕ್ಕೆ ಎಷ್ಟೆಷ್ಟು ಬೇಕು ಅಷ್ಟೆಷ್ಟು ನೀರು ಹಾಕಿ ನಾದಿಕೊಳ್ಳಬೇಕು ನೋಡ್ರಿ ಫ್ರೆಂಡ್ಸ್. ಈ ವಿಡಿಯೋ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಕಟ್ ಮಾಡ್ಲಂದ್ರೆ ಪೂರ್ತಿಯಾಗಿ ನೋಡಿರಿ ಫ್ರೆಂಡ್ಸ್. ಈ ಥರ ನಾದ್ಕೊಳ್ಬೇಕು ನೋಡ್ರಿ ಫ್ರೆಂಡ್ಸ್. ಇದಕ್ಕೊಂದು ಸ್ವಲ್ಪ ಎಣ್ಣೆಯನ್ನು ಹಾಕಿ ಮತ್ತೊಂದು ಸ್ವಲ್ಪ ನಾನು ನಾದಿಕೊಳ್ಳುತ್ತಾ ಇದ್ದೇನೆ ನೋಡ್ರಿ. ಎಲ್ಲ ಚೆನ್ನಾಗಿ ಮಿದುವಾಗಿ ನಾದ್ಕೊಳ್ಬೇಕು ನೋಡ್ರಿ ಇದನ್ನು. ಈಗೆಲ್ಲ ನಮ್ಮ ಹಿಟ್ಟು ನಾದಿದ್ದು ರೆಡಿ ಆಗಿದೆ ರೀ ಫ್ರೆಂಡ್ಸ್. ಈಗ ಒಂದು ಸ್ವಲ್ಪ ನೆನೆಯೋಕೆ ಇಡ್ತೇನೆ ರೀ ಒಂದು 15 ನಿಮಿಷ ನಾ ಹಾಗೆ. ಅಲ್ಲಿವರೆಗೆ ಆಲೂಗಡ್ಡೆಯನ್ನು ಕುದಿಸ್ತಾ ಇದ್ದೆ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಇವು 3 ಆಲೂಗಡ್ಡೆನ ಕುದಿಸಿದ್ದೇನೆ ನೋಡ್ರಿ. ಕುದಿಸಿಟ್ಟು ಸಿಪ್ಪೆಯನ್ನು ತೆಗಿತಾ ಇದ್ದೇನೆ ನೋಡ್ರಿ ಫ್ರೆಂಡ್ಸ್. ಆಲೂಗಡ್ಡೆಯನ್ನು ಸುಲಿದಿದ್ದೇನೆ ನೋಡ್ರಿ ಫ್ರೆಂಡ್ಸ್. ಇದು ಒಂದು ಬೌಲ್ನಲ್ಲಿ ಹಾಕಿ ಎಲ್ಲ ಚೆನ್ನಾಗಿ ಮ್ಯಾಶ್ ಮಾಡಿಕೊಡ್ಬೇಕು. ನಿಮ್ಮ ಮನೆಯಲ್ಲಿ ಮ್ಯಾಶ್ ಮಾಡೋದಿದ್ರೆ ಅಂತ ತೊಗೊಂಡು ಮ್ಯಾಶ್ ಮಾಡ್ಕೊಳ್ಳಿರಿ. ನಮ್ಮ ಮನೆಯಲ್ಲಿ ಇಲ್ಲ, ನಾ ಕೈಯಲ್ಲೇನೆ ಮ್ಯಾಶ್ ಮಾಡ್ಕೊತಾ ಇದ್ದೇನೆ ನೋಡ್ರಿ ಫ್ರೆಂಡ್ಸ್. ಈಗ ಎಲ್ಲ ಚೆನ್ನಾಗಿ ಮ್ಯಾಶ್ ಆಗಿದ್ರಿ. ಇದಕ್ಕೆ ನೋಡ್ರಿ ಚಾಟ್ ಮಸಾಲ ತೊಗೊಂಡಿದ್ದೇನೆ ರೀ. ಒಂದು ಅರ್ಧ ಸ್ಪೂನಷ್ಟು ಚಾಟ್ ಮಸಾಲ ಹಾಕ್ರಿ. ಸ್ವಲ್ಪ ಗರಂ ಮಸಾಲ ಪೌಡ್ರ್ ಹಾಕ್ರಿ. ನಾ ಎಲ್ಲ ಮನ್ಯಾಗ ರೆಡಿ ಮಾಡಿಟ್ಟಿದ್ದೆ ಗರಂ ಮಸಾಲ ರೀ ಫ್ರೆಂಡ್ಸ್. ಇದಕ್ಕೆ ಸ್ವಲ್ಪ ಅರಶಿನ ಪುಡಿಯನ್ನು ಹಾಕ್ರಿ. ಇದಕ್ಕೆ ನೋಡ್ರಿ ಅಚ್ಚ ಖಾರದ ಪೇಸ್ಟ್ ಒಂದು ಸ್ಪೂನಷ್ಟು ಅಚ್ಚ ಖಾರದ ಪೇಸ್ಟ್ ಅಷ್ಟು ಹಾಕ್ತಾ ಇದ್ದೇನೆ ರೀ ಫ್ರೆಂಡ್ಸ ನಾನೀಗ. ಇದು ಜೀರಾ ಪೌಡರ್ ರೀ, ಜೀರಾ ಪೌಡರನ್ನು ಹಾಕ್ತಾ ಇದ್ದೇನೆ ರೀ. ಸ್ವಲ್ಪ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೇನೆ ನೋಡಿರಿ ಫ್ರೆಂಡ್ಸ. ಈಗ ಹಾಕಿದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿರಿ. ಇದು ಅಚ್ಚ ಖಾರ ಪೇಸ್ಟ್ ಇಲ್ಲಾಂದರೆ ನೀವೊಂದು 5 ಮೆಣಸಿನ್ಕಾಯಿ ತೊಗೊಂಡು ಕುಟ್ಟಿ ಹಾಕ್ಬೋದು ನೋಡಿರಿ ಫ್ರೆಂಡ್ಸ್. ಈಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದೆ ನೋಡಿರಿ ಎಲ್ಲ ಮಸಾಲೆ. ಈಗ ನೋಡಿರಿ 15 ನಿಮಿಷ ಆಯ್ತು ರೀ ಫ್ರೆಂಡ್ಸ್. ಇದು ಎಲ್ಲ ಹಿಟ್ಟೆಲ್ಲ ಚೆನ್ನಾಗಿ ಬಂದಿದೆ ನೋಡಿರಿ. ನೋಡಿರಿ ಎಷ್ಟು ಚೆನ್ನಾಗಿ ಮಿದುವಾಗಿ ಆಗಿದೆ ಹಿಟ್ಟು. ಈ ಒಂದಿಷ್ಟು 3 ಆಲೂಗಡ್ಡೆ ತೊಗೊಂಡಿದ್ದೆ ಅಲ್ರಿ, ಅದಕ್ಕೆ ಒಂದಿಷ್ಟು ಹಿಟ್ಟು ತೊಗೊಂಡಿದ್ದೇನೆ ರೀ. ಇದು ಅದ್ರಾಗ ಒಂದು 5 ಪರೋಟ ಹಾಕವ್ರಿ ಫ್ರೆಂಡ್ಸ್. ಈಗ ನೋಡಿರಿ ನಾ ಗ್ಯಾಸಿನ ಮ್ಯಾಗ ತವಿಯನ್ನು ಬಿಸಿಗೆ ಇಡ್ತಾ ಇದ್ದೇನೆ ರೀ ಫ್ರೆಂಡ್ಸ್ ನಾ ಈಗ. ಈಗ ನೋಡಿರಿ ಒಂದು ಉಳ್ಳಿಯನ್ನು ತೊಗೊಂಡಿದ್ದೀನಿ, ಒಂದು ಮೀಡಿಯಮ್ ಸೈಜ್ ತೋರಿ. ತೊಗೊಂಡು ಅದಕ್ಕೆ ಒಂದು ಸ್ವಲ್ಪ ನಾ ಹಿಟ್ಟು ಹಾಕಿ ಲಟ್ಟಿಸ್ಬೇಕು ನೋಡಿರಿ ಫ್ರೆಂಡ್ಸ್. ಸ್ವಲ್ಪ ನೋಡಿರಿ ಒಂದಿಟ್ಟು ಒಂದು ಸೈಜ್ ಮ್ಯಾಗ ಅಳತಿಲೆ ನಾವು ಚಪಾತಿಯನ್ನು ಲಟ್ಟಿಸ್ತಾ ಇದ್ದೇವೆ ರೀ ಫ್ರೆಂಡ್ಸ. ಇಷ್ಟು ಸಾಕು ರೀ. ಅದಕ್ಕೆ ನೋಡಿರಿ ನಾನು ಈಗ ಹೋಳ್ಗೆಗೆ ಹೆಂಗೆ ಹುಣ್ಗ ತುಂಬ್ತೇವೆ ನೋಡಿರಿ, ಹಂಗೆ ನಾವು ಅದನ್ನು ತುಂಬಿ ಕ್ಯಾಸ್ಲೆ ಪರೋಟ ಲಟ್ಟಿಸ್ತೇವೆ ರೀ ಫ್ರೆಂಡ್ಸ್. ಯಾಕೆ ಹಿಂಗೆ ತುಂಬೋದ್ರಿಂದ ಅದು ಒಡಿಯಂಗಿಲ್ಲ, ಚೆನ್ನಾಗಿ ಲಟ್ಸಾಕೆ ಈಸಿ ಮೆಥಡ್ ಆಕೈತೆ ರೀ ಫ್ರೆಂಡ್ಸ್ ಇದು.
ಹಾಗಾಗಿ ನಾ ಈ ಥರ ತುಂಬಿ ಲಟ್ಟಿಸ್ತಾ ಇದ್ದೆ ನೋಡಿರಿ ಫ್ರೆಂಡ್ಸ. ಈಗ ನೋಡಿರಿ, ಮತ್ತು ಅದಕ್ಕೆ ಲತ್ತಗುನಿಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಕ್ಯಾಸ್ಲೆ ಹಿಂಗೆ ಲಟ್ಟಿಸ್ರಿ. ನೋಡಿರಿ ಫ್ರೆಂಡ್ಸ್, ನಾವು ಎಲ್ಲ ಪರೋಟವನ್ನು ಲಟ್ಟಿಸಿದ್ದೆ ನೋಡಿರಿ. ಇದು ನೋಡಿರಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿರಿ. ಒಂದು ಈಟೆಲ್ಲ ಹರಿಲಂಗ ಹಂಗೆ ಬಂದಿದೆ ನೋಡಿರಿ. ಈಗ ನೋಡಿರಿ, ತವಿ ಬಿಸಿಯಾಗಿದೆ ರೀ. ಅದಕ್ಕೊಂದು ಸ್ವಲ್ಪ ಎಣ್ಣೆಯನ್ನು ಹಾಕಿರಿ ಫ್ರೆಂಡ್ಸ. ಎಣ್ಣೆ ಹಾಕಿ ಅದಕ್ಕೆ ಪರೋಟವನ್ನು ಹಾಕಿರಿ. ಹಾಕಿ ಒಂದು ಸ್ವಲ್ಪ ಮ್ಯಾಗ ಎಣ್ಣೆ ಹಾಕಿ ಬೇಯಿಸಿರಿ. ನೋಡಿರಿ ಫ್ರೆಂಡ್ಸ, ಈಗ ನೋಡಿರಿ, ಒಂದು ಸೆಕೆಂಡ್ ಆದ್ಮ್ಯಾಗ ನಾವು ಮಿಕ್ಸ್ ಮತ್ತು ಹೊಳ್ಳಿ ಹೊಳಸಿ ಹಾಕ್ತಾಯಿದ್ದೆ ನೋಡಿರಿ. ಅದಕ್ಕೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕಿ ಮತ್ತೆ ಬೇಯಿಸ್ಬೇಕು ನೋಡಿರಿ. ಈಗ ನೋಡಿರಿ, ಎಲ್ಲ ಚೆನ್ನಾಗಿ ಎಷ್ಟು ಚೆನ್ನಾಗಿ ಬಂದಿದೆ ನಮ್ಮ ಆಲೂ ಪರೋಟ. ಈಸಿ ಮೆಥಡ್ಲಿಂದ ಮಾಡ್ಬೋದು ನೋಡಿರಿ ಇದು. ನೋಡಿರಿ, ನಮ್ದು ಆಲೂ ಪರೋಟ ರೆಡಿಯಾಗಿದೆ ರೀ ಫ್ರೆಂಡ್ಸ. ಈಗ ನೋಡಿರಿ, ಈಗ ನಾವು ಮತ್ತೊಂದು ಪರೋಟ ಮಾಡಿ ತೋರಿಸ್ತಾ ಇದ್ದೆ ನೋಡಿರಿ ಫ್ರೆಂಡ್ಸ. ಮತ್ತು ಹುಣ್ಗ ತುಂಬಿ ಕೆಸಲೆ ನಾವು ಮತ್ತೊಂದು ಉಳ್ಳಿ ಮಾಡಿ ಲಟ್ಟಿಸ್ತೇವೆ ನೋಡಿರಿ ಫ್ರೆಂಡ್ಸ್. ಈ ಲತ್ತಗುನಿಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಕ್ಯಾಸ್ಲೆ ಮತ್ತು ಅದು ಪರೋಟನ ಲಟ್ಟಿಸ್ತಾ ಇದೆ ನೋಡಿರಿ ಫ್ರೆಂಡ್ಸ. ಈ ನಾಷ್ಟ ರೀ ಮಕ್ಕಳಿಗೆ ಭಾಳ ತುಂಬ ಇಷ್ಟ ಆಕೈತೆ ರೀ. ಬೆಳಗ್ಗೆ ನಾಷ್ಟಕ್ಕೂ ಕೊಡ್ಬೋದು ರೀ, ಇಲ್ಲಿ ಟಿಫಿನ್ಗೆ ಕಟ್ಬೋದು ರೀ. ಭಾಳ ಇಷ್ಟಪಟ್ಟು ತಿನ್ನುತ್ತಾರೆ ರೀ ಮಕ್ಕಳು. ಜಾಮ್ ಜೊತೆ ಅಥವಾ ಚಟ್ನಿ ಜೊತೆ ತಿನ್ಬೋದು ನೋಡಿರಿ ಫ್ರೆಂಡ್ಸ ಇದನ್ನು. ಈಗ ನೋಡಿರಿ, ನಮ್ದು ಇನ್ನೊಂದು ಪರೋಟ ರೆಡಿ ಆಗಿದೆ ರೀ. ಈಗ ನೋಡಿರಿ, ನಮ್ಮ ಮಗುಗೆ ನಾನು ಜಾಮ್ ಜೊತೆ ತಿನ್ನಕ್ಕೆ ಕೊಟ್ಟಿದ್ದೇನೆ ರೀ. ಭಾಳ ಇಷ್ಟಪಟ್ಟು ತಿನ್ನುತ್ತಾನೆ ರೀ. ಇದು ಕೊಬ್ಬರಿ ಚಟ್ನಿ ಜೊತೆನೂ ತಿನ್ಬೋದು ರೀ, ಇಲ್ಕಂದ್ರೆ ಮೊಸರಿನ ಜೊತೆನೇ ತಿನ್ಬೋದು ರೀ. ಇದು ನನ್ನ ಮಗಂದು ಈ ಮನೆ ಒಳಗೆ ಲಾಸ್ಟ್ ವಿಡಿಯೋ ನೋಡಿರಿ ಫ್ರೆಂಡ್ಸ. ನಾವು ಈ ಮನೆ ಖಾಲಿ ಮಾಡ್ತಾ ಇದ್ದೇವೆ ರೀ. ನಮ್ಮ ಅತ್ತೆಯರು ನಮಗೆ ಮನೆ ಬಿಟ್ಟು ಹೊರಗೆ ಹಾಕಿದ್ದಾರೆ ರೀ. ಹಾಗಾಗಿ ಈ ಮನೆ ಒಳಗೆ ಲಾಸ್ಟ್ ವಿಡಿಯೋ ರೀ ನನ್ನ ಮಗಂದು. ನೀವು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಧನ್ಯವಾದಗಳು ರೀ.